ಇಂದು ನಾವು ನವರಾತ್ರಿ ಹಬ್ಬದ ಮಹತ್ವವನ್ನು ತಿಳಿದುಕೊಳ್ಳೋಣ. ನವರಾತ್ರಿ ಎಂದರೆ ಅಮಾವಾಸ್ಯೆಯ ನಂತರ ಶುಕ್ಲ ಪಕ್ಷದ ಪ್ರಥಮ ದಿನದಿಂದ ದಶಮಿಯ ತನಕ ಆಚರಿಸುವ ಒಂಬತ್ತು ದಿನಗಳ ಉತ್ಸವ. ಈ ಹಬ್ಬವನ್ನು ದೇವಿ ಪರಂಪರೆ, ಭಕ್ತಿ, ಶಕ್ತಿ, ಸಂಸ್ಕೃತಿಗಳ ಸಂಕೇತವೆಂದು ಭಕ್ತರು ಭಾವಿಸಿದ್ದಾರೆ. ನವ ಎಂದರೆ ಒಂಬತ್ತು, ರಾತ್ರಿ ಎಂದರೆ ರಾತ್ರಿ. ಈ ಒಂಬತ್ತು ದಿನಗಳು ಮನುಷ್ಯ ಜೀವನದ ಒಂಬತ್ತು ಗುಣಗಳನ್ನು ಬೆಳೆಸಿಕೊಳ್ಳುವ ಸಮಯ. ಪೌರಾಣಿಕವಾಗಿ ಮಹಿಷಾಸುರನ ವಿರುದ್ಧ ದುರ್ಗಾದೇವಿಯ ಯುದ್ಧದ ನೆನಪಿಗಾಗಿ ನವರಾತ್ರಿ ಆಚರಣೆ. ಈ ಹಬ್ಬದಲ್ಲಿ ಸತ್ಯದ ಗೆಲುವು, ಅಸತ್ಯದ ಸೋಲು ಎಂಬ ಶಾಶ್ವತ ಸಂದೇಶ ಅಡಗಿದೆ. ಮಹಿಷಾಸುರ ಮರ್ದಿನಿ ಕಥೆಯನ್ನು ತಿಳಿಯೋಣ. ಮಹಿಷಾಸುರನು ಅಹಂಕಾರಿ ರಾಕ್ಷಸ. ದೇವತೆಗಳು ದುರ್ಗಾದೇವಿಯನ್ನು ಸೃಷ್ಟಿಸಿದರು. ಒಂಬತ್ತು ದಿನಗಳ ಯುದ್ಧದ ನಂತರ ದಶಮಿಯಂದು ದುರ್ಗೆಯ ಜಯ. ಎರಡನೆಯ ಕತೆ ರಾಮ ರಾವಣ ಯುದ್ಧ. ರಾಮನು ರಾವಣನ ವಿರುದ್ಧ ಯುದ್ಧಕ್ಕೆ ಸಿದ್ಧಗೊಳ್ಳುವಾಗ ಚಂಡಿ ಪಾರಾಯಣ ಮಾಡಿದನೆಂದು ನಂಬಿಕೆ. ದಶಮಿಯಂದು ರಾವಣನ ಮೇಲೆ ವಿಜಯ ಸಾಧನೆ. ಪ್ರತಿದಿನಕ್ಕೂ ವಿಭಿನ್ನ ದೇವಿಯ ಆರಾಧನೆ. ಮೊದಲನೆಯದಾಗಿ ಶೈಲಪುತ್ರಿ, ಶಕ್ತಿ, ಸ್ಥೈರ್ಯ. ಎರಡನೆಯದಾಗಿ ಬ್ರಹ್ಮಚಾರಿಣಿ, ತಪಸ್ಸು, ಧೈರ್ಯ. ಮೂರನೆಯದಾಗಿ ಚಂದ್ರಘಂಟೆ, ಶಾಂತಿ, ಸಮಾಧಾನ. ನಾಲ್ಕನೆಯದಾಗಿ ಕುಷ್ಮಾಂಡ, ಸೃಜನಾ ಶಕ್ತಿ. ಐದನೆಯದಾಗಿ ಸ್ಕಂದಮಾತೆ, ತಾಯಿ ಪ್ರೀತಿ. ಆರನೆಯದಾಗಿ ಕಾತ್ಯಾಯಿನಿ, ಧರ್ಮಪಾಲನೆ. ಏಳನೆಯದಾಗಿ ಕಾಳರಾತ್ರಿ, ದುಷ್ಟರ ನಾಶ. ಎಂಟನೆಯದಾಗಿ ಮಹಾಗೌರಿ, ಜ್ಞಾನ, ಪವಿತ್ರತೆ. ಒಂಬತ್ತನೆಯದಾಗಿ ಸಿದ್ಧಿದಾತ್ರಿಯ, ಯಶಸ್ಸು, ಸಂಪತ್ತು. ಮೈಸೂರು ದಸರಾ ಜಗತ್ತಿಗೆ ಪ್ರಸಿದ್ಧ. ಅಂಬಾರಿಯ ಆನೆ, ಜಂಬೂ ಸವಾರಿ, ಅರಮನೆ ಬೆಳಕು. ಗ್ರಾಮಗಳಲ್ಲಿ ಬೊಂಬೆಗಳ ಗೊಂಬೆ ಹಬ್ಬ. ಮನೆಗಳಲ್ಲಿ ಹೆಣ್ಮಕ್ಕಳು ದೇವಿಯ ಆರಾಧನೆ, ವ್ರತ, ಸಂಗೀತ, ನೃತ್ಯ, ಯಕ್ಷಗಾನ, ಹೋಳಿಗೆ, ಬಿಸಿಬೇಳೆಬಾತ್ ಇತ್ಯಾದಿ ವಿಶೇಷ.
ನವರಾತ್ರಿ ಹಬ್ಬ ಆಂತರಿಕ ಶಕ್ತಿಯ ಜಾಗೃತಿ, ನಮ್ಮೊಳಗಿನ ಅಸುರ ಗುಣಗಳ ವಿರುದ್ಧ ಯುದ್ಧ, ಮನಸ್ಸಿನ ಶುದ್ಧೀಕರಣ, ಭಕ್ತಿ ತಪಸ್ಸಿನ ಸಮಯ, ಉಪವಾಸ, ಪಾರಾಯಣ, ಜಾಗರಣೆಯ ಮೂಲಕ ಆತ್ಮಶುದ್ಧಿ. ಹಬ್ಬವು ಏಕತೆ, ಸಹಭಾಗಿತ್ವ ತರುತ್ತದೆ. ಜನರು ಒಟ್ಟಿಗೆ ಕೂಡಿ ಪಾಡು ಪಾಡಿ ನೃತ್ಯ, ಉತ್ಸವಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಆರ್ಥಿಕವಾಗಿ ಹಬ್ಬವು ಹಳ್ಳಿಯವರಿಗೂ ವ್ಯಾಪಾರಿಗಳಿಗೆಲ್ಲ ಸಹಾಯಕರ. ಈ ಹಬ್ಬದಲ್ಲಿ ಸ್ತ್ರೀ ಶಕ್ತಿಗೆ ವಿಶೇಷ ಪೂಜೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಎಂಬ ಶ್ಲೋಕದ ಸಾರ್ಥಕತೆ. ಮಹಿಳೆಯರ ಗೌರವ, ಮೌಲ್ಯ, ಶಕ್ತಿ ಎಲ್ಲವನ್ನೂ ನೆನಪಿಸುತ್ತದೆ. ಪ್ರಿಯರೇ, ನವರಾತ್ರಿ ಹಬ್ಬವು ಕೇವಲ ಹಬ್ಬವಲ್ಲ, ಅದು ಧರ್ಮ, ಸಂಸ್ಕೃತಿ, ಶಕ್ತಿ, ಸಮಾನತೆ, ನಂಬಿಕೆಗಳ ಸಮಾಗಮ. ನಾವು ನಮ್ಮೊಳಗಿನ ದುಷ್ಟ ಗುಣಗಳನ್ನು ದೂರ ಮಾಡಿ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳೋಣ. ಈ ನವರಾತ್ರಿಯಲ್ಲಿ ಎಲ್ಲರಿಗೂ ಶಾಂತಿ, ಸಮೃದ್ಧಿ, ಭಕ್ತಿ ದೊರೆಯಲಿ. ದೇವಿಯ ಕೃಪೆ ಇರಲಿ. ಧನ್ಯವಾದಗಳು.